ಎಸ್ ಆತ್ಮೀಯರೇ, ನಮಸ್ಕಾರ. ಇಷ್ಟು ದಿನದ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡಿದಂತಹ ಅಂಶಗಳಾದ ಬೆಳಗಿನ ಜಾವದ ನಡಿಗೆ, ಬ್ರಿಸ್ಕ್ ವಾಕ್, ದೈಹಿಕ ವ್ಯಾಯಾಮ, ಮಾನಸಿಕ ವ್ಯಾಯಾಮ, ಉದ್ಘೋಷಗಳನ್ನು ನೀವು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸುವುದಕ್ಕೆ ಆಚೆಯ ಯಾವುದೇ ಅನುಕೂಲಗಳು ಬೇಕಾಗೋದಿಲ್ಲ. ಮಾರುಕಟ್ಟೆಯಲ್ಲಿ ನೀವು ಯಾವ ವಸ್ತುವನ್ನು ಖರೀದಿ ಮಾಡುವಂತೆಯೂ ಇಲ್ಲ. ಖರ್ಚಿಲ್ಲದೆ ಲಾಭವನ್ನು ಪಡಿಬಹುದು, ಉದಾಸೀನ ಮಾಡಬೇಡಿ. ಹೌದು, ತುಂಬ ಬೆಲೆ ಬಾಳುವ ಮತ್ತು ಯಶಸ್ಸಿಗೆ ಅತ್ಯಗತ್ಯವಾಗಿ ಬೇಕಾಗಿರುವಂತಹ ಏಕಾಗ್ರತೆಯನ್ನು ಆಚೆಯ ಯಾವುದೇ ಅನುಕೂಲಗಳನ್ನು ಪಡೆಯದೆ ಗಳಿಸಬಹುದು. ಇದಕ್ಕೆ ಬೇಕಾಗಿರುವುದು ಮನಸ್ಸು ಮಾತ್ರ. ಮಾನಸಿಕ ವ್ಯಾಯಾಮದಿಂದ ಮನಸ್ಸನ್ನು ಪಳಗಿಸಿಕೊಂಡು ಏಕಾಗ್ರ ಚಿತ್ತವನ್ನು ಸಾಧಿಸಿದೆ ಆದರೆ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಂತೆ. ನಾನು ನಿಮ್ಮೊಂದಿಗೆ ಹಂಚಿಕೊಂಡ ಮಾನಸಿಕ ವ್ಯಾಯಾಮದ ಪ್ರಯೋಗಗಳು ಅತ್ಯಂತ ಸರಳವಾಗಿದೆಯಲ್ಲ ಅಂತ ಭಾವಿಸಿ ಉದಾಸೀನ ಮಾಡಿದರೆ ನಿಮ್ಮ ಮಕ್ಕಳು ಬಹು ದೊಡ್ಡ ಲಾಭದಿಂದ ವಂಚಿತರಾಗ್ತಾರೆ. ಪೋಷಕರ ಜೀವನದಲ್ಲಿ ಕಾಡುವಂತಹ ಬಹುದೊಡ್ಡ ಸಮಸ್ಯೆ ಏನು ಗೊತ್ತಾ? ನಾನಂತೂ ಚೆನ್ನಾಗಿ ಓದಿಲ್ಲ, ನಮ್ಮ ಮಗುವಾದರೂ ಚೆನ್ನಾಗಿ ಓದ್ರೆ ಅಂತ. ಮಗು ಏನೋ ಚೆನ್ನಾಗಿ ಓದ್ತಿದ್ದಾನೆ, ಆದರೆ ಓದಿದ್ದು ದೀರ್ಘಕಾಲ ನೆನಪಿನಾಗ ಇಟ್ಕೊಳಕ್ಕಾಗ್ತಿಲ್ವಲ್ಲ. ಎಕ್ಸಾಮ್ ಬಂತು ಅಂದರೆ ಸಾಕು, ಹೆಚ್ಚು ಭಯ ಬೀಳ್ತಾನೆ, ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ, ಆರೋಗ್ಯದ ಸಮಸ್ಯೆಯನ್ನು ಎದುರಿಸುವಂತಾಗುತ್ತಲ್ಲ ಅಂತ ಚಿಂತಿಸ್ತಾರೆ. ಬಹುದೊಡ್ಡದಾದಂತಹ ಮತ್ತು ಕ್ಲಿಷ್ಟವಾದ ಸಮಸ್ಯೆಗಳಿಗೆ ನಾವು ಊಹಿಸಲು ಸಾಧ್ಯವಾಗದಂತಹ ಪರಿಹಾರ, ಸರಳವಾದ ಪರಿಹಾರಗಳಿರ್ತವೆ. ಅದನ್ನು ನಾವು ಕಂಡ್ಕೋಬೇಕಷ್ಟೆ. ಆನೆ ತುಂಬ ಗಾತ್ರವಾಗಿದ್ರೂ ಅದನ್ನು ನಿಯಂತ್ರಿಸೋದಕ್ಕೆ ಒಂದು ಅಡಿ ಉದ್ದದ ಅಂಕುಶ ಸಾಕು. ಆನೆ ದೊಡ್ಡದಿದೆ ಎಂದು ಎಷ್ಟು ದೊಡ್ಡದಾದಂತಹ ಬಾರುಗೋಲನ್ನು ತೆಗೆದುಕೊಂಡು ಬಂದರೂ ಆನೆಯನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಹಳಷ್ಟು ಸಂದರ್ಭದಲ್ಲಿ ಮನುಷ್ಯನ ಮನಸ್ಸು ಹೊಸತನಗಳಿಗೆ ಅಪನಂಬಿಕೆಯನ್ನ, ಆತಂಕವನ್ನ, ಉಪೇಕ್ಷೆಯನ್ನ ವ್ಯಕ್ತಪಡಿಸ್ತಾನೆ. ಹೊಸದನ್ನ ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ನಮ್ಮ ಇತಿಹಾಸದಲ್ಲೂ ಇದರ ಬಗ್ಗೆ ಅನೇಕ ಉದಾಹರಣೆಗಳನ್ನು ಕಾಣಬಹುದು. ಇದರಿಂದ ನಷ್ಟವನ್ನು ಅನುಭವಿಸುತ್ತಾರೆ. ಇನ್ನು ನೀವು ಈ ಮಾನಸಿಕ ವ್ಯಾಯಾಮದ ಪ್ರಯೋಗ ತುಂಬ ಸರಳವಾಗಿದೆಯಲ್ಲ ಅಂತ ಉದಾಸೀನ ಮಾಡಿದರೆ ನಿಮ್ಮ ಮಕ್ಕಳ ಜೀವನದ ಬಹುದೊಡ್ಡ ಯಶಸ್ಸನ್ನ ನೀವೇ ವಂಚಿತ ಮಾಡುವಂತಾಗತ್ತೆ. ಮಕ್ಕಳಿಗೆ ಮಾನಸಿಕ ವ್ಯಾಯಾಮವನ್ನು ದಿನನಿತ್ಯ ಅಭ್ಯಾಸ ಮಾಡುವಂತೆ ಉತ್ಸಾಹವನ್ನು, ಪ್ರೋತ್ಸಾಹವನ್ನು ಮತ್ತು ಎಚ್ಚರಿಕೆಯನ್ನು ನೀವು ನೀಡಬೇಕಾಗತ್ತೆ. ಮಾನಸಿಕ ವ್ಯಾಯಾಮದಿಂದ ಏಕಾಗ್ರತೆಯನ್ನು ಸಿದ್ಧಿಸಿಕೊಂಡಿದ್ದೇ ಆದರೆ ಮಗು ಬಹುದೊಡ್ಡ ಲಾಭವನ್ನು ಪಡೆಯುವಂತಾಗುತ್ತದೆ. ನಾಳಿನ ಸಂಚಿಕೆಯಲ್ಲಿ ಇನ್ನಷ್ಟು ಅಂಶಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ನಮಸ್ಕಾರ, ಧನ್ಯವಾದ.